ಇಲ್ಲಿ ಸಹ ಉಂಟು, ಇಲ್ಲಿ ಗೊತ್ತಾ?
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಾವು ಹೋಗುವ ಗೋವಾದ one of the hidden gem ಅಂತ ಹೇಳ್ಬೋದು. ಮಡ್ಗಾವಿಂದ 26 ಕಿಲೋಮೀಟರ್ ದೂರ ಇದೆ ಸಲೋಲಿಯಂ ಡ್ಯಾಮ್ಗೆ. ಹಾಗೆ ನಾವಿರೋದು ಪಣಜಿಲಿ, ಸೊ ನಮಗೆ 65 ಕಿಲೋಮೀಟರ್ ಆಯಿತು. ನಾವು ಹೋಗ್ತಾ ನಮಗೆ ರೋಡ್ ಮಿಸ್ ಆಯಿತು. ನಾವು ಯಾವುದೋ ರೋಡಲ್ಲಿ ಹೋಗಿ ಗೂಗಲ್ ಮ್ಯಾಪಲ್ಲಿ ಆಚೆ ಈಚೆ ಒಂದು ರೋಡ್ ಮಿಸ್ ಆದ್ರೆ ಮತ್ತೆ ಇಲ್ಲಿ ಕರ್ಕೊಂಡು ಹೋಯ್ತಲ್ಲ. ಸೊ ಹಾಗೆ ನಾವು ಫುಲ್ ಹಳ್ಳಿಯೊಳಗೆ ಹೋದ್ವಿ. ಬಟ್ ನಮಗಂತೂ ತುಂಬಾನೇ ಖುಷಿ ಆಯಿತು, ಯಾಕಂದ್ರೆ ಹಳ್ಳಿಯೊಳಗೆ ಹೋದಾಗ ಪಕ್ಕ ಗೋವಾ ನೋಡಿದಾಗ ಆಯಿತು. ಅಲ್ಲಿ ಲೋಕಲ್ಸ್ ಆಗಲಿ, ನಾವು ಚರ್ಚಿನ ಸ್ವಲ್ಪ ಮುಂದೆ ಹೋದ್ಮೇಲೆ ನಮಗೆ ಎಲ್ಲರೂ ಅಜ್ಜಿಗಳೆಲ್ಲರೂ ಶಾರ್ಟ್ ಡ್ರೆಸ್ಸಲ್ಲಿ ಫ್ರಾಕಲ್ಲೇ ಇರ್ತಾ ಇದ್ರು. ಆಮೇಲೆ ಸ್ವಲ್ಪ ದೂರ ಹೋದ್ರೆ ಎಲ್ಲರೂ ಕಚ್ಚದಲ್ಲಿ ಇದ್ರು, ಅಂದ್ರೆ ಮರಾಠೀಸ್ ಎಲ್ಲ ಇದ್ರು ಅಜ್ಜಿಗಳು. ಒಂಥರ ಮನೆಗಳು ಅಷ್ಟೇ, ಒಂದು ಹಳೆ ಮನೆಗಳ ಥರ ಪಕ್ಕ ಗೋವಾನ ನೋಡಿದಾಗಾಯ್ತು. ಆ್ಯಕ್ಚುಲಿ ನಾವು 65 ಅಲ್ಲ 70 ಕಿಲೋಮೀಟರ್ ದಾಟಿ ಬಂದ್ವಿ ಅನ್ಸುತ್ತೆ, ತುಂಬ ರೋಡ್ ಮಿಸ್ ಆಗಿ. ಡ್ಯಾಮ್ ಒಳಗೆ ಎಂಟ್ರಿ ಕೊಡಬೇಕಾದ್ರೆ ನಾವು 60 ರೂಪಾಯಿ ಕೊಡಬೇಕು ಪ್ರತಿಯೊಬ್ಬರಿಗೆ. 6 ವರ್ಷ ಮೇಲೆ ಎಲ್ರಿಗೂ 60 ರೂಪಾಯಿನೇ. ನಾವು ಬಂದು ತುಂಬ ಲೇಟ್ ಆಯಿತು. ಆ್ಯಕ್ಚುಲಿ ಇಲ್ಲಿ ಬರ್ಬೇಕಾದ್ರೆ ಬೆಳಗ್ಗೆನೇ ಬರಬೇಕು. ಇಲ್ಲೇ ಹತ್ತಿರ ಕೆಲವು ಪ್ಲೇಸ್ ಇದೆ, ಎಲ್ಲ ನೋಡ್ಕೊಂಡು ಹೋಗ್ಬೋದು.
ಫ್ರೆಂಡ್ಸ್, ತುಂಬಾನೇ ಸಖತ್ತಾಗಿದೆ ಆಯ್ತಾ ಡ್ಯಾಮ್ ಮಾತ್ರ. ಕೆಳಗೂ ಹೋಗಕ್ಕಿದೆ, ಮೇಲೂ ಇದೆ. ಹಬ್ಬ ಸೀನರಿ ಅಂತೂ ಸೋ ಬ್ಯೂಟಿಫುಲ್ ಅಂತ ಹೇಳ್ಬೋದು. ವಾ ನೋಡಿ, ಬೆಟ್ಟ ಗುಡ್ಡಗಳ ಮಧ್ಯೆ ಇರುದು. ನಮ್ಮ ಫ್ರೆಂಡ್ಸ್ ಎಲ್ಲ ಜಾಯಿನ್ ಆದ್ರು. ಹಾಯ್ ಹಾಯ್, ಎಲ್ಲಿ ಯುವಾನ್?
ಸಂತೋಷ್ ಹೋಗಿ ಅವ್ರ ಫ್ರೆಂಡ್ಸ್ ಜೊತೆ ಜಾಯಿನ್ ಆದ್ರು.
ವಾವ್.
ಈ ಸೆಲೋಲಿಯಂ ಡ್ಯಾಮ್ ಇರೋದು ವೆಸ್ಟರ್ನ್ ಘಾಟ್ಗಳ ಮಧ್ಯ, ಹಾಗಾಗಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಮಾತ್ರ ಬೆಟ್ಟ ಗುಡ್ಡ ಈ ಡ್ಯಾಮ್ ಅಂತೂ. ಇಲ್ಲಿ ಬರಲೇಬೇಕು ಮಳೆಗಾಲಕ್ಕೆ ನೀವು. ಫ್ರೆಂಡ್ಸ್, ನೀವು ಡ್ರೋನ್ ವ್ಯೂ ನೋಡಿದ್ರೆ ನೋಡಿ ಈ ತರ ಇದೆ. ಫ್ರೆಂಡ್ಸ್, ನಾವು ಹೋಗಿದ್ದ ಟೈಮ್ ಅಂತೂ ಪರ್ಫೆಕ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಫಾಲ್ಸ್ ಅಂತೂ ರಿವರ್ಸ್ ಆಗಿ ಮೇಲ್ಗಡೆ ನಮ್ಮನ್ನೆಲ್ಲ ಚಂಡಿ ಮಾಡ್ತಾ ಇತ್ತು.
ಹೇಗುಂಟು?
ನೋಡಿ ಫ್ರೆಂಡ್ಸ್, ಅಲ್ಲಿ ಎಲ್ಲರೂ ಕೊಡೆ ಹಿಡ್ಕೊಂಡು ಬರ್ತಿದ್ದಾರೆ, ಯಾಕಂದ್ರೆ ಫುಲ್ ಒದ್ದೆ ಆಗ್ತಿದ್ದಾರೆ.
ಸೊ ನಾನು ಕೂಡ ಒದ್ದಾಗ್ತೇನೆ ನೋಡಿ, ಅದು ಹೇಗೆ ರಿವರ್ಸ್ ಬರ್ತಿದೆ ಅಂತಂದ್ರೆ ನೀರು ನೋಡಿ. ಸೊ ಅದಕ್ಕೋಸ್ಕರ ಅದು ಮುಂದೆ ಹೋಗಿ ಫೋಟೋ ತೆಗಿಲಿಕ್ಕೆ ಬಿಡ್ತಾ ಇಲ್ಲ. ನಾನಂತೂ ಫುಲ್ ಮೈ ಮರೆತಿದ್ದೆ ಇದನ್ನ ನೋಡಿ, ಅಷ್ಟು ಚೆನ್ನಾಗಿದೆ. ನೀವು ವಿಸಿಟ್ ಮಾಡಲೇಬೇಕು ಈ ಡ್ಯಾಮ್ಗೆ. ಫ್ರೆಂಡ್ಸ್, ಈ ಸೈಡ್ ಬಂದರೆ ನೋಡಿ ಈ ಕಡೆ ನೀರು ಹೋಗೋದು ಕಾಣಿಸ್ತಾ ಇದೆ. ಸೊ ನಾವೀಗ ಕೆಳಗೆ ಹೋಗಬೇಕು. ಕೆಳಗೆ ಇಲ್ಲಿ ಪಾರ್ಕ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಸೊ ಅವರೆಲ್ಲ ನಮ್ಗಿಂತ ಫಸ್ಟ್ ಟೈಮ್ ಬಂದಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ. ಆ್ಯಕ್ಚುಲಿ ನಾವು ಹೋಗೋದು ಸ್ವಲ್ಪ ಲೇಟ್ ಆಯಿತು, ನಾವು ಸ್ವಲ್ಪ ದೂರದಲ್ಲಿರೋದು, ಹಾಗಾಗಿ ನಾವು ಹೋಗೋದು ಲೇಟ್ ಆಗಿತ್ತು. ಸ್ಟೆಪ್ಸ್ ಇಳಿಬೇಕಾದ್ರೆ ತುಂಬ ಜಾಗ್ರತೆ ಇರಬೇಕು, ಯಾಕಂದರೆ ಟೈಲ್ಸ್ ಹಾಕಿದ್ದಾರೆ. ಸೊ ಮ್ಯಾಟ್ ಇಟ್ಟಿದ್ದಾರೆ, ಆದರೆ ಅದು ಎಷ್ಟು ದಿನ ಉಳಿಯುತ್ತೋ ಗೊತ್ತಿಲ್ಲ.
ನಿಜವಾಗ್ಲೂ ನೀವು ನಿಮ್ಮ ಹತ್ರ ಇರುವ ಯಾವ ಡ್ಯಾಮ್ ಬೇಕಾದ್ರೂ ಹೋಗಿ, ಸಖತ್ತಾಗಿರ್ತದೆ ಮಳೆಗಾಲದಲ್ಲಿ ಮಾತ್ರ.
ನೋಡಿ ನೀರಂತೂ ಎಷ್ಟು ಫೋರ್ಸ್ ಆಗಿದೆ ಅಂದರೆ ಅಷ್ಟು ಫೋರ್ಸ್ ಇದೆ. ಇಲ್ಲೇನಂತ ಗೊತ್ತಿಲ್ಲ, ಕೆಳಗಡೆ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾರಾ ಗೊತ್ತಿಲ್ಲ. ಫ್ರಂಟ್ ಸೈಡು ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಬೇಡ ಅಂದರೆ ಕಟ್ ಮಾಡ್ತೀನಿ. ವಾವ್, ಎಂಥ ಫೋರ್ಸ್ ಅಲ್ಲಿ ಮುಂದೆ ಹೋಗಿ ತೆಗೆದ್ರೆ ತುಂಬ ಚೆನ್ನಾಗಿರ್ತಿತ್ತು. ಕೆಳಗೆ ತುಂಬ ಡೌನ್ ಇದೆ. ಕೊನೆಗೂ ಹೇಳ್ಬಿಟ್ರು ಫೋಟೋ ಅಲೌಡ್ ಇಲ್ಲ ಅಂತ. ಇಲ್ಲಿನ ಸೌಂದರ್ಯ ನೋಡಿದ್ರೆ ಮೈ ಮರೆತು ಬಿಡೋದಂತೂ ಸತ್ಯ. ಅದಕ್ಕೋಸ್ಕರ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ. ಎದುರುಗಡೆ ನಿಂತು ಫೋಟೋ ಎಲ್ಲ ತೆಗಿಯೋಕೆ ಹೋಗಿ ಆಮೇಲೆ ಬಿದ್ದಿದ್ರೆ ಕಷ್ಟ ಅಲ್ಲ, ಆಮೇಲೆ ಅಲ್ಲಿ ವಿಂಡ್ ಕ್ರಿಯೇಟ್ ಆಗ್ತದೆ, ಜೋರ ಗಾಳಿ ಬೀಸಿ ನಮ್ಮನ್ನ ಎಳ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ.
ಒಳ್ಳೆ ಉಂಟು ಮಾತ್ರ. ಇಲ್ಲೇ ಹತ್ರ ಬಂದ್ರೆ ಸಾರಿ ವೈಲ್ಡ್ ಸೆಂಚುರಿ ಕೂಡ ಉಂಟು.
ನೇತ್ರಾವಳಿ ವೈಲ್ಡ್ ಲೈಫ್ ಸೆಂಚುರಿ ಕೂಡ ಇದೆ. ಹಾಗೆ ಅಲ್ಲಿ 2 ಫಾಲ್ಸ್ ಕೂಡ ಇದೆ ನೋಡಿ, ಬ್ಲ್ಯಾಕ್ ಲಯನ್ ಕೂಡ ಇದೆ. ನೆಕ್ಸ್ಟ್ ಟೈಮ್ ನಾನಂತೂ ಹೋಗ್ಲೇಬೇಕು. ಸೊ ಅದಕ್ಕೇನೆ ನಾನು ಹೇಳಿದ್ದು ಬೆಳಗ್ಗೆ ಹೋದ್ರೆ ಎಲ್ಲ ಕವರ್ ಮಾಡ್ಕೊಂಡ್ ಬರ್ಬೋದು ಅಂತ.
ಸಾಕಾಯ್ತು. ಅಲ್ಲಿ ಫೋಟೋ ತೆಗಿಲಿಕ್ಕೆ ಬಿಡುದಿಲ್ಲ, ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ. ಕದ್ದು ಕದ್ದು ವಿಡಿಯೋ ಮಾಡಿದ್ದು. ಓಡ್ಕೊಂಡು ಹೋಗಿ ಓಡ್ಕೊಂಡ್ ಬಂದಿದ್ದು. ನಾನು ಒಬ್ಳೇ ಎಲ್ಲ ಬಂದಿದ್ದು, ಎಲ್ಲರೂ ಇದ್ದಾರೆ.
ಅವರೆಲ್ಲ ಮೇಲ್ಗಡೆನೆ ಇದ್ದಾರೆ. ಕ್ಲೋಸಿಂಗ್ ಟೈಮ್ ಆಯ್ತಲ್ಲ ಅಂತ ನಾವು ಓಡ್ಕೊಂಡು ಓಡ್ಕೊಂಡೇ ಹೋಗ್ತಿದ್ದೀವಿ. ಬನ್ನಿ ಇವಾಗ ಡ್ಯಾಮ್ ಪ್ರಾಪರ್ಟಿ ಒಳಗೆ ಇರುವಂತಹ ಒಂದು ಬೊಟಾನಿಕಲ್ ಗಾರ್ಡನ್ಗೆ ಹೋಗುವ. ಸಖತ್ತಾಗಿದೆ ಅಲ್ಲ, ತುಂಬಾ ದೊಡ್ಡದಿದೆ.
ಸಣ್ಣ ಇರುವಾಗ ಕುದುರೆಮುಖ ಡ್ಯಾಮಿಗೆ ಹೋಗಿದ್ವಿ, ಅಲ್ಲಿ ಹೇಗುಂಟು ಸೇಮ್ ಹಾಗೆ ಉಂಟು ನೋಡಿ. ಮೊದಲೆಲ್ಲ ಹೀಗೆ ಇತ್ತು, ಇದೇ ಥರ ಮರಗಳು ಲೈನಾಗಿ. ಇವಾಗ ಏನಾಗಿದೆ ಗೊತ್ತಿಲ್ಲ. ಅಲ್ಲಿ ಪ್ರೈಮರಿಯಲ್ಲಿ ಹೋಗಿದ್ದು ಅನ್ಸುತ್ತೆ, ಪ್ರೈಮರಿ ಸ್ಕೂಲ್ ಹೋಗ್ತಿರ್ಬೇಕಾದ್ರೆ ಕುದುರೆಮುಖ ಡ್ಯಾಮಿಗೆಲ್ಲ. ಸೊ ಅವಾಗ ನೆನಪು ಸೇಮ್ ನಂಗೆ ಇದೇ ನೆನಪು, ಕುದುರೆಮುಖ ಡ್ಯಾಮ್ ಅಂದ್ರೆ ಇದೇ ಥರ ಮರಗಳು.
ಆಕ್ಚುಲಿ ಫ್ರೆಂಡ್ಸ್ ಜೊತೆ ಪಿಕ್ನಿಕ್ ತರ ಬರಬೇಕು, ಬೆಳಗ್ಗೆನೆ ಬಂದು ಇಲ್ಲಿ ಫುಲ್ ಟೈಮ್ ಸ್ಪೆಂಡ್ ಮಾಡಬೇಕು. ಸಖತ್ತಾಗಿದೆ ಮಾತ್ರ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ. ಯುವಾನ್ ಆಲ್ರೆಡಿ ಮೇಲ್ಗಡೆ ಹೋಗಿದ್ದಾನೆ, ನಾನಿವಾಗ ಹೋಗ್ಬೇಕು.
ಎರಡು ಕಡೆ ಹಿಡ್ಕೊ ಯುವಾನ್, ಎರಡು ಕಡೆ ಹಿಡ್ಕೊ.
ಮುಂದೆ ಇದ್ದವ್ರು ಬೇಕಂತಾರೆ ಶೇಕ್ ಮಾಡ್ತಾ ಇದ್ರು.
ಯುವಾನ್, ಇಲ್ಲ ನೋಡು.
ಒಳ್ಳೆ ಮಜಾ ಬಂತು ಮಾತ್ರ. ಸೊ ನಾವು ಬಂದಿದ್ದು ತುಂಬಾನೇ ಲೇಟ್ ಆಯಿತು, ತುಂಬ ದೂರ ಇದೆ ಇದು, ತುಂಬ ಒಳಗಿದೆ. ಸೊ ನೀವು ಸ್ವಲ್ಪ ಬೇಗನೆ ಬರ್ಬೇಕು ಇಲ್ಲಿ ಬರಬೇಕಾದ್ರೆ. ಮಾರ್ನಿಂಗ್ ಬಂದರೆ ತುಂಬಾನೇ ಬೆಸ್ಟ್. ಸೊ ಬಬಲ್ ಲೇಕ್ ಕೂಡ ಇಲ್ಲೇ ಹತ್ರ ಇದೆ. ಹಾಗೆ
ಒಂದು ಫಾಲ್ಸ್ ಕೂಡ ಹತ್ರ ಇದೆ. ಸೊ ಇದೆಲ್ಲ ಕವರ್ ಮಾಡ್ಬೋದು.
ಯುವಾನ್ ಮತ್ತೆ ಸಂತೋಷ್ ನೋಡಿ ಕರೆಕ್ಟಾಗಿ ಬಂದಿದ್ದಾರೆ ಮಳೆಗೆ. ಇವನು ನೋಡಿ ಕಾಶ್ಮೀರ ಜಾಕೆಟ್ ಈಗ ಯೂಸ್ ಆಯ್ತು.
ಡೆಕತ್ಲಾನ್ ಅಲ್ಲಿ ತಗೊಂಡಿದ್ದು, ಸುಮ್ಮನೆ ಕಾಸ್ಟ್ಲಿ ನೋಡಿ, ಮಕ್ಳಿಗೆ ತಗೊಂಡ್ರೆ ವೇಸ್ಟ್.
ಫ್ರೆಂಡ್ಸ್ ಮತ್ತೆ ಇವಾಗ ಇದನ್ನ ಹತ್ಬೇಕು. ಓ ಮೈ ಗಾಡ್,
6 ಗಂಟೆ ಕ್ಲೋಸಿಂಗ್ ಟೈಮ್ ಅಂತ ಇತ್ತು, ಬಟ್ 6 ಗಂಟೆ 6:30 ತನಕನೂ ಒಳಗಡೆ ಬಿಡ್ತಿದ್ದಾರೆ. ನಮ್ಗಂತೂ ಪ್ಲೇಸ್ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಅನ್ಕೊಂಡ್ವಿ, ಯಾಕಂದ್ರೆ ಇಷ್ಟು ಲೇಟ್ ಬಂದ್ವಲ್ಲ, 5:30ಗೆ ಬಂದಿದ್ದು ನಾವು, 6 ಗಂಟೆ ಕ್ಲೋಸಿಂಗ್ ಟೈಮ್ ಅಂತ ಹಾಕಿದ್ರೆ ಅದಕ್ಕೆಲ್ಲ ಜೀವ ಬಿಟ್ಕೊಂಡು ಎಲ್ಲ ಕಡೆ ಹೋಗಿ ನೋಡ್ತಾ ಇತ್ತು. ಯಪ್ಪ, ಮೆಟ್ಲು ಹತ್ತಿ ಅಂತೂ ಸಾಕಾಗೋಯ್ತು. ಫೈನಲಿ ಬಂದ್ವಿ ಮೇಲ್ಗಡೆ. ಇಲ್ಲಿ ನೀವು ಏನಂದ್ರೆ ಇನ್ನು ಮಳೆಗಾಲ ಬಿಟ್ಟು ಬೇರೆ ಟೈಮಲ್ಲೂ ಬರ್ಬೋದು, ನೀರಿರ್ಲಿಕ್ಕಿಲ್ಲ, ಬಟ್ ವ್ಯೂಸ್ ಅಂತೂ ಸಖತ್ತಾಗಿದೆ, ವೆಸ್ಟರ್ನ್ ಘಾಟ್ ವ್ಯೂ ಎಲ್ಲ. ನಾವು ಬಂದಿದ್ದ ಟೈಮ್ ಮಾತ್ರ ನಾನ್ ಸ್ಟಾಪ್ ಮಳೆ ಇರುತ್ತಲ್ಲ, ಆ ಟೈಮಲ್ಲಿ ಬಂದಿದ್ದು. ಸಂತೋಷ್ ಬೇಗ ಹೋಗಿ ಅವ್ರ ಫ್ರೆಂಡ್ಸ್ ಜೊತೆ ಜಾಯಿನ್ ಆದ್ರು, ನಾನು ಮಾತ್ರ ಫೋಟೋ ವಿಡಿಯೋ ತೆಗೆದ್ರಲ್ಲೇ ಮುಳುಗಿದ್ದೆ.
ಆಯ್ತಾಯ್ತು,
ಇಷ್ಟೊತ್ತು ಡ್ಯಾಮ್ ವಾಟರ್ಗೆ ಒದ್ದೆ ಆದ್ವಿ.
ಜೋರ್ ಮಳೆ ಬರ್ತಾ ಉಂಟು. ಸದ್ಯ ಇಷ್ಟೊತ್ತು ಬಿಟ್ಟಿದ್ದು ಒಳ್ಳೆ ಆಯ್ತಲ್ಲ ಮಳೆ. ನೋಡಿ ಬರೋ ತನಕ ಮಳೆ ಇರ್ಲಿಲ್ಲ, ಈಗ ಹೋಗ್ಬೇಕಾದ್ರೆ ಮಳೆ ಬಂತು. ಪೋರ್ಚುಗೀಸ್ ಅವ್ರು ಮಾಡಿರ್ಬೋದು. ಇದೇ ತರ ಇಲ್ಲಿ ಸಹ ಉಂಟು, ಇಲ್ಲಿ ಗೊತ್ತಾ? ಇಲ್ಲಿ ಕೂರ್ಗಲ್ಲಿ ಸಹ ಉಂಟಾ ಅಂತ ಈ ತರ, ಆದ್ರೆ ಸ್ಕ್ವೇರ್, ಇದು ರೌಂಡ್ ಅಲ್ಲ, ಅಲ್ಲಿ ಸ್ಕ್ವೇರ್ ಉಂಟು. ಸೊ ಸ್ವಲ್ಪ ಬೇಗ ಬರ್ಬೇಕಿತ್ತು, ಸ್ವಲ್ಪ ಡಿಸಪಾಯಿಂಟ್ ಆಯ್ತು. ಇನ್ನು ಇದನ್ನ ನೋಡುವ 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 ಅಂತ ಆಗ್ತದೆ, ಅಷ್ಟು ಸೂಪರ್ ಉಂಟು. ಎಲ್ಲ ಕಡೆ ನಿಮ್ಮ ಪ್ರದೇಶದ ಹತ್ರ ಯಾವ ಡ್ಯಾಮ್ ಉಂಟು ಎಲ್ಲ ಕಡೆ ಹೋಗಿ ನೋಡ್ಲಿಕ್ಕಂತೂ ಸ್ವರ್ಗ ತರ ಇರ್ತದೆ ಈ ಟೈಮಲ್ಲಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಸಕಲೇಶ್ಪುರ ಇದ್ದಾಗ ಅಲ್ಲಿ ಗೋರೂರು ಡ್ಯಾಮ್ ಇತ್ತು, ಅಲ್ಲಿ ಹೋಗಿದ್ವಿ. ಅದು ಕೂಡ ವಾವ್ ಸ್ವರ್ಗ. ಡ್ಯಾಮಲ್ಲಿ ನೀರ್ ಬಿಟ್ಟಿರ್ಬೇಕು ಮಾತ್ರ, ನೋಡ್ಲಿಕ್ಕಂತೂ ತುಂಬಾನೇ ಚಂದ ಇರ್ತದೆ. ಮೇ ಬಿ ಕುದುರೆಮುಖ ಡ್ಯಾಮ್ ಸಹ ಹೀಗೆ ಇರ್ಬೋದು, ನಂಗೆ ಇವಾಗ ನೆನಪಿಲ್ಲ ಅವತ್ತು ಹೋಗಿದ್ದು.
ಅಲ್ಲೂ ಕೂಡ ಈ ತರ ವೆಸ್ಟರ್ನ್ ಘಾಟ್ ಎಲ್ಲ ವ್ಯೂ ಕಾಣಿಸ್ಬೋದು. ಲೇಕ್ ಕೂಡ ಇಲ್ಲಿ ಹತ್ರ ಎಲ್ಲ ಇದೆ, ಬಟ್ ನಮ್ಗೆ ಇವಾಗ ಹೋಗಕ್ ಟೈಮ್ ಇಲ್ಲ, ಕತ್ಲಾಯ್ತಲ್ವಾ. ಸೊ ಫ್ರೆಂಡ್ಸ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೂ ಸಿಕ್ಲಿಲ್ಲ. ನೀವು ಇಲ್ಲೂ ಕೂಡ ಸ್ಟೇ ಆಗ್ಬೋದು ನೋಡಿ, ಇಲ್ಲಿ ರೆಸಾರ್ಟ್ ಇದೆ, ರೆಸಾರ್ಟ್ ರೆಸ್ಟೋರೆಂಟು ಏನೋ ಗೊತ್ತಿಲ್ಲ, ಆದ್ರೂ ರೆಸಾರ್ಟ್ ತರ ಕಾಣಿಸ್ತಿದೆ.
ಬಾಯ್ ಬಾಯ್.
ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಾಯ್ ಬಾಯ್.